ಹೆಚ್ಡಿಕೋಟೆ ತಾಲೂಕಿನ ಜಿಬಿಎಸ್ ಮುದ್ದಯ್ಯನಹುಂಡಿ ಗ್ರಾಮದಲ್ಲಿ ಇದೇ ತಿಂಗಳು 23ರಂದು ಶ್ರೀ ಶಕ್ತಿ ಶನೇಶ್ವರ ಹಾಗೂ ನವಗ್ರಹಗಳ ಕುಂಭಾಭಿಷೇಕ ಮತ್ತು ಕೊನೆ ಶ್ರಾವಣ ಮಾಸದ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಶನೇಶ್ವರ ಸ್ವಾಮಿ ಗುಡ್ಡಪ್ಪ ಸ್ವಾಮಿ ತಿಳಿಸಿದರು. ನನ್ನೂರೇ ನ್ಯೂಸ್ ಜೊತೆ ಮಾತನಾಡಿದ ಅವರು, ಸುಮಾರು 32 ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರುತ್ತಿದ್ದು, ಮೊದಲು ಸಣ್ಣ ಪುಟ್ಟದಾಗಿ ಶನೇಶ್ವರ ಸ್ವಾಮಿಯ ಕಾರ್ಯ ನಡೆಯುತ್ತಿತ್ತು. ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಈಗ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದೆ. ಮುಂಜಾನೆಯಿಂದಲೇ ವಿವಿಧ ಪೂಜಾ ಕಾರ್ಯಗಳು, ಹೋಮ ಹವನ ನಡೆಯಲಿದ್ದು ಹಾಗೂ ದೇವರಿಗೆ ಅಂದು ಬಹಳ ವಿಶೇಷ ವಿವಿಧ ಹೂಗಳಿಂದ ಅಲಂಕಾರ ಮಾಡಲಾಗುವುದು. ಆದ್ದರಿಂದ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಶನಿದೇವರ ಗುಡ್ಡಪ್ಪ ಸ್ವಾಮಿ ಮನವಿ ಮಾಡಿದರು.
ಇವತ್ತು ಶ್ರಾವಣ ಮಾಸದ ಪ್ರಯುಕ್ತವಾಗಿ 22 ಶುಕ್ರವಾರ ಹೋಮಗಳು ಸಂಜೆಯಿಂದ ಬೆಳಗ್ಗೆ ಮಧ್ಯಾಹ್ನದಿಂದ ಸಂಜೆವರೆಗೂ ಹೋಮ ಪುಣ್ಯಗಳು ನಡೀತದೆ. ಮತ್ತು ಶನಿವಾರ 23/8/2025 ಶನಿವಾರ ಬೆಳಗ್ಗೆ ಹೋಮಗಳು ಮತ್ತು ಅನ್ನದಾನ ಮತ್ತು ನಾಟಕ ನಡೀತದೆ. ದೇವಸ್ಥಾನ ಕಾರ್ಯಕ್ರಮಗಳು ಇತ್ಯಾದಿ ವ್ಯವಹಾರಗಳು ಇತ್ಯಾದಿ ಕಾರ್ಯಕ್ರಮಗಳು ನಡೀತವೆ ದೇವಸ್ಥಾನ ಮುಂಭಾಗದಲ್ಲಿ. ಮತ್ತು ಅನ್ನದಾನ ಮಧ್ಯಾಹ್ನ 12 ಗಂಟೆಗೆ ಅನ್ನದಾನ ನಡೀತದೆ. ಪ್ರತಿ ವರ್ಷವೂ ನಾನು ಸಣ್ಣವನಾಗಿದ್ದಾಗ 4 ವರ್ಷದ ಹುಡುಗನಾಗಿದ್ದ ಅವತ್ತಿಂದ ಇವತ್ತು ಗಂಟ್ಲೂ ಇವತ್ತು 32 ವರ್ಷದಿಂದಲೂ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತೈತೆ. ಹೌದು, ಈ ಭಾಗದಲ್ಲಿ ಶನೇಶ್ವರ ದೇವಸ್ಥಾನ, ಶ್ರೀ ಶ್ರೀ ಶಕ್ತಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಈ ಅಕ್ಕಪಕ್ಕದ ಗ್ರಾಮಸ್ಥರುಗಳು, ಹಳ್ಳಿಯವರು ಮತ್ತು ಕೆಲವೊಂದು ರಾಜ್ಯದವರು, ಕೆಲವೊಂದು ಊರಿನವರು, ಕೆಲವೊಂದು ಗ್ರಾಮದವರು, ಕೆಲವೊಂದು ಜಿಲ್ಲೆಯವರು, ಪ್ರತಿಯೊಂದು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ, ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾರೆ. ದೇಶದಿಂದ ಪ್ರತಿ ವರ್ಷವೂ ಶ್ರಾವಣ ಮಾಸ ಮತ್ತು ಶಿವರಾತ್ರಿ ಮಾಸದಲ್ಲಿ 2 ಮಾಸದಲ್ಲೂ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಹೋಮಗಳು ನಡೀತದೆ. ದೇವಸ್ಥಾನ ಸತ್ಯ ಶನೇಶ್ವರ ಸ್ವಾಮಿ ಹೋಮಗಳು, ಗಣಪತಿ ಹೋಮಗಳು ಮತ್ತು ಕಾರ್ಯಕ್ರಮಗಳು, ಮತ್ತು ಅಲ್ಲಿಂದ ಬಿಟ್ಟರೆ ನಾಟಕ ನಡೀತದೆ, ಅನ್ನದಾನ ನಡೀತದೆ. ಮಧ್ಯಾಹ್ನ 1 ಗಂಟೆ ಅನ್ನದಾನ ನಡೀತದೆ, ನಾಟಕ ನಡೀತದೆ, ದೇವ್ರ ಕಾರ್ಯಕ್ರಮಗಳು ನಡೀತವೆ. ರಾಜಬೀದಿಯಲ್ಲಿ ದೇವ್ರದ್ದು ಮೆರವಣಿಗೆಗಳು ನಡೀತಾ ಇರ್ತವೆ, ದೇವಸ್ಥಾನ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಹೊರ ರಾಜ್ಯದಿಂದ ಮತ್ತು ಹೊರಗಡೆ ಜನಗಳಿಂದ ಎಲ್ಲ ಕಡೆನೂ ಬರ್ತಾರೆ. ಎಲ್ಲ ಜಿಲ್ಲೆಗಳು, ಎಲ್ಲ ರಾಜ್ಯಗಳಿಂದ, ಸುಮಾರು ರಾಜ್ಯಗಳಿಂದ ಬರ್ತಾರೆ. ಹೌದು, ಅಕ್ಕಪಕ್ಕದ ಮನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶನೇಶ್ವರ ಸ್ವಾಮಿಯ ಬರಬೇಕಾಗಿ ವಿನಂತಿ, ಉಭಯ ಪ್ರಾರ್ಥನೆ.